ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಅಮ್ಮನ ಸೀರೆ ಉಟ್ಕೊಂಡಿದ್ದೀನಿ ನೋಡ್ರಿ. ಈ ಥರ ಇದೆ ನೋಡಿ, ಈ ಥರ ಬಾರ್ಡ್ರ್ ಇದೆ. ಹೆಂಗೆ ಅನಸಾಕತ್ತೈತಿ? ಅಮ್ಮನ ಸೀರೆ ಉಟ್ಕೊಂಡಿದ್ದೀನಿ, ಉಟ್ಕೊರವ ನನ್ನ ಸೀರೆ ಇವತ್ತ ಅಂತ ಹೇಳಿದ್ರು. ಅವ್ರ ಸೀರೆ ಉಟ್ಕೊಂಡಿದ್ದೀನಿ ನೋಡಿ. ಈ ಥರ ಗ್ರೀನ್ ಕಲರ್ ಬಾರ್ಡ್ರ್. ಈ ಕಲರ್ ಅಂದ್ರೆ ನಂಗೆ ಭಾಳ ಇಷ್ಟ. ಇದಕ್ಕೆ ಮ್ಯಾಚಿಂಗ್ ಬ್ಲೌಸೇ ತಂದಿಲ್ಲ ನಾನು. ಓಕೆ, ಅಮ್ಮ ರೊಟ್ಟಿ ಮಾಡ್ಯಾಳ, ಸಜ್ಜಿ ರೊಟ್ಟಿ ಬರ್ತಾ ಅಂತ ಹೇಳಿದ್ನಲ್ವ, ಮಾಡಿದಾರ. ನಾ ಅವ್ರು ರೊಟ್ಟಿ ಮಾಡ್ಬೇಕಾದ್ರೆ ನಾನು ಇದ್ದು ಇನ್ನೂ ಸ್ನಾನ ಆಗಿದ್ದಿಲ್ಲ, ಇವಾಗ ಸ್ನಾನ ಆಗೈತಿ. ಬರ್ರಿ ಊಟ ಮಾಡೋಣಂತ. ನಿಮ್ಮ ಮಗ ರಾಮ ಊಟ ಮಾಡಕತ್ತಾನ. ಓಕೆ ಸ್ನೇಹಿತರೆ, ನೋಡ್ರಿ ಸಜ್ಜಿ ರೊಟ್ಟಿ ರೆಡಿ ಆದ್ವು ನೋಡ್ರಿ. ಇಷ್ಟೆಲ್ಲ ರೊಟ್ಟಿ ಮಾಡ್ಯಾಳ ನಮ್ಮವ್ವ. ಇಟು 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 ರೊಟ್ಟಿ. ನಾನು ಆದ್ರೆ ರೊಟ್ಟಿ ಭಾಳ ದೊಡ್ಡ ಆತವ ನೋಡ್ರಿ. ಇಟ್ಟು ಇಟ್ಟು ರೊಟ್ಟಿ ಮಾಡಿಬಿಟ್ಟಾಳ ನೋಡ್ರಿ. ಇನ್ನು ಹಿಟ್ಟು ನಾದ್ಕೊಳಕತ್ತಾಳ, ಇನ್ನು ಮಾಡಕತ್ತಾಳ, ಇನ್ನು ಅಲ್ಲದಾವು. ಇಷ್ಟು ರೊಟ್ಟಿ ಮಾಡ್ಯಾಳ. ನಾ ಮಾಡ್ತೀನಿ ಸರಿ ಬೇ ಅಂದ್ರೆ ನಿನಗೆ ಯಾರು ಬಿಡ್ಸಾರೋ ಯವ್ವ, ಅಲ್ಲಿ ಮಾಡ್ತೀನಿ ನಾ ಎಲ್ಲ, ಸುಮ್ಮ ಕೂತ್ಕೊಂಡು ಉಂಡು ಹೋಗಿ ಎರಡು ದಿನ ಅಂತಾಳ ನೋಡ್ರಿ. ಈ ಥರ ರೊಟ್ಟಿ ಇಷ್ಟಕ್ಕೊಂದು ರೊಟ್ಟಿಗ ನೋಡ್ರಿ, ತೋರಿಸ್ ನೋಡ್ರಿ ಪುಟ್ಟಿ ನೋಡ್ರಿ. ನಾವು ಒಳಗೆ ಎಷ್ಟು ರೊಟ್ಟಿ ಅದಾವ, ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಹಾಕ್ಯದ ನೋಡ್ರಿ. ರೊಟ್ಟಿ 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 ನನಗಂತ ನೋಡ್ರಿ. ಇಲ್ಲಿ ಬಂದೆ ಅಂದ್ರೆ ಕೂತ್ಕೊಂಡು ಉಂಡು ಹೋಗ್ತೀನಿ. ಅಲ್ಲಿ ಹೋದಾಗ ನಾವು ಮಾಡೋದೇ ಮಾಡೋದೇ ಮಾಡೋದೇ, ಅದು ಜವಾಬ್ದಾರಿನೇ ಬೇರೆ ಇರ್ತೈತಿ. ಗಂಡ ಮನೆಯೊಳಗೆ ನಾವೇ ಮಾಡಬೇಕಲ್ಲ, ನಮ್ಮನ್ನು ಬಿಟ್ಟರೆ ಮತ್ತೆ ಯಾರು ಮಾಡೋರು ಇರ್ತಾರೆ. ಹೀಗಾಗಿ ಇಲ್ಲಿ ಬಂದಾಗ ಉಂಡೋಗೋದು, ಅಲ್ಲಿದ್ದಾಗ ನಾವೇ ಮಾಡ್ಕೊಂಡು ತಿನ್ನೋದು. ಈಗ ನೋಡ್ರಿ, ಅವ್ವಾಗ ಹಲ್ಲು ಸ್ವಲ್ಪ ಮೆತ್ತಗದವ. ಹೀಗಾಗಿ ಹಲ್ಲು ಮೆತ್ತಗದವ ಅಂದ್ರೆ ಹಲ್ಲೇನು ಬಿದ್ದಿಲ್ಲ, ಆದ್ರೆ ಜುಮ್ ಅಂತವಂತ ಹಲ್ಲು ಕಟ್ಟಿ ರೊಟ್ಟಿ ತಿಂದ್ರೆ. ಹೀಗಾಗಿ ತಾನಿಗೋಸ್ಕರ ಅಂತೇಳಿ ಮೆತ್ತಗೆ ಮಾಡ್ಕೋತ್ನವ ಅಂತೇಕಿ ಇದು ಸಪ್ರೇಟಾಗಿ ಹಿಟ್ಟು ನಾದ್ಕೊಂಡು ಮೆತ್ತಗೆ ಮಾಡ್ಕೊತಾವ ನೋಡ್ರಿ ರೊಟ್ಟಿನ. ಎರಡು ಟೈಮ್ ಊಟಕ್ಕೆ. ಆದ್ರೆ ನನಗೆ ಒಂದು ಬೇಕು ಬೇ, ಮೆತ್ತಗೆ ಮಾಡಿದ್ರೆ ಹೊಟ್ಟೆ ಉಬ್ಬಿಸಿ ಮಾಡ್ತಾಳೆ ನಮ್ಮವ್ವ ರೊಟ್ಟಿನ. ನಮಗಂತೂ ಹಂಗೆ ಮಾಡಕ್ಕೆ ಬರಲ್ಲ. ನಂದು ಏನಿದ್ರು ಕಠಿಣ ರೊಟ್ಟಿ, ನಾನು ಏನಿದ್ರು ಕಠಿಣ ಆಗ್ತಾವೆ. ನಮ್ಮವ್ವ ನಂಗೆ ಸಾಫ್ಟ್ ಆಗೋದಿಲ್ಲ. ಓಕೆ, ಇದ್ರ ಜೊತೆ ಕಾಂಬಿನೇಷನ್ ಎಲ್ಲಿ ಹೋಯ್ತದು? ಎಲ್ಲೋದೆ ಪಲ್ಯ ಪಲ್ಯ ಬಾ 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 ಇಲ್ಲಿ ನೋಡ್ರಿ, ಇದ್ರ ಜೊತೆ ಕಾಂಬಿನೇಷನ್. ವಾವ್, ಈ ಸದ್ಯ ಉಣ್ಣಂದ್ರೆ ಅಷ್ಟು ರೊಟ್ಟಿ ಉಂಡು ಬಿಡ್ತೀನಿ ನಾನು.
ಬಿಡು ಮಾತಿಗೆ.
ಆ ಥರ ಅಂದ್ರೆ ಅಷ್ಟು ಸೂಪರ್. ಇದಕ್ಕೆ ಇದಕ್ಕೆ ಕಾಂಬಿನೇಷನ್ ಅಂದ್ರೆ ಇದಕ್ಕೆ ಏನಿಲ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೊಟ್ಟ್ಯಾಗ ಅಂಗೈಯಾಗ ಹಿಡ್ಕೊಂಡು ಹಿಂಗೆ ರೊಟ್ಟಿ ಹಿಡ್ಕೊಂಡು ಅದ್ರ ಮ್ಯಾಗ ಹಚ್ಕೊಂಡು ಒರ್ಸ್ಕೊಂಡು ತಿಂದ್ರೆ ನಾ ಏನು ಹೇಳ್ರಿ, ಆ ಮಜಾನೇ ಬೇರೆ. ಅದು ಇವಾಗ ಸಿಗಲ್ಲ ಬಿಡ್ರಿ. ಅಂದ್ರೆ ಈಗ ಜನರಿಗೆ ಅಷ್ಟೊಂದು ಗೊತ್ತಿಲ್ಲ, ನಮಗೆಲ್ಲ ಗೊತ್ತು. ನಾವೆಲ್ಲ ನಮ್ಮ ಆಯ್ದ್ರ ಕೈ ಬೆಳೆದೀವಿ, ನಮ್ಮ ಆಯರ ಅವು ಮಾಡಿಕೊಟ್ಕೊನೆ ಪ್ಲೇಟ್ ತೊಗೊಂಡು ಮುರ್ದು ಹಾಕ್ಕೊಂಡು ಉಣ್ಣೋದಕ್ಕಿಂತ ಕೈಯಾಗ ಹಿಂಗೆ ರೊಟ್ಟಿ ತೊಗೊಂಡು ಹಿಂಗೆ ಕೈಯಾಗ ಹಿಂಗೆ ಹಿಡ್ಕೊಂಡು ಅದ್ರ ಮ್ಯಾಗ ಪಲ್ಯ ಹಚ್ಕೊಂಡು ಮುರ್ಕೊಂಡು ಉಂಡ್ರೆ ಅದ್ರ ರುಚಿನೇ ಬೇರೆ. ಹಂಗಿತ್ತು ನೋಡಿ ಮಾಡಕತ್ತಿಲ್ಲ ನಮ್ಮ ರೊಟ್ಟಿ. ಓಕೆ ಸ್ನೇಹಿತರೆ, ಊಟ ಮಾಡ್ಬೇಕಾದ್ರೆ ಸಿಗ್ತೀನಂತ ನೋಡಿರಿ. ಊಟ ಮಾಡಕತ್ತಾನೆ, ಟ್ಯೂಷನ್ಗೆ ಹೋಗಿ ಬಂದ, ಈಗ ಊಟ ಮಾಡಿಬಿಟ್ಟು ಸಾಲಿಗೆ ಹೋಗೋಣ ಸ್ಕೂಲ್ಗೆ. ಏಯ್ ಮ್ಯಾಕೆತ್ತು ಮಕ್ಕನ? ಹ್ಞೂ ಹಾಂ, ಬೇಡ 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 ಬೇಡ. ಮಾರಿ ಮತ್ತೆ ನೋಡ್ತಾರೆ ಎಲ್ಲರೂ, ಮಾರಿ ನೋಡ್ತಾರೆ ನಿನ್ನ ಗನ ನಾಚ್ತಾನೆ ರೀ.
ನಾಚಿಕ್
ಒಟ್ಟ ಕ್ಯಾಮ್ರಾ ಪೋಸ್ ಕೊಡಲ್ಲ ಅಂತಾನೆ, ಕ್ಯಾಮ್ರಾ ಕೊಟ್ಟ ಮಕ್ಕನೇ ನೋಡಂಗಿಲ್ಲ ಅಂತ. ತೋರ್ಸ್ ಮಾರಿ ತೋರ್ಸ್ ಅಂತ. I I I I I I I
ಸುಮ್ಮನೆ.
ಸುಮ್ಮನೆ ಅನ್ಬಾರ್ದು. ಕರಿ ಎಲ್ಲರೂ ಊಟ ಕರಿ, ಕರಿ ಎಲ್ರಿಗೂ ಊಟ ಕರಿ. ಅಯ್ಯ ಅಯ್ಯ ಎಂಥ ಹುಡುಗದು, ಅಯ್ಯಯ್ಯ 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 ಅಯ್ಯಯ್ಯ. ಕರಿಯೋ ಎಲ್ರಿಗೂ ಊಟ ಕರಿಯೋ, ಮಾತಾಡ್ಬೇಕು ಚಂದಾಗ ಹೆಂಗಿರ್ಬೇಕು. ಹ್ಞೂ
ಹ್ಮ್
ಎಂಥ ಪಾರ ಐತಪ್ಪ ಯಪ್ಪ ಯಪ್ಪ ಯಪ್ಪ. ಓಕೆ ಸ್ನೇಹಿತರೆ, ಅವನಂತೂ ಮಾತಾಡೋಕಲ್ಲ ಅಂತಾನೆ ಬಿಡ್ರಿ, ಅವ್ನು ಮಾತಾಡ್ಸೋದೇ ಬೇಡ, ಅವ್ನಿಗೆ ಯಾರು ಮಾತಾಡ್ಸಂತಾರೆ. ಬರ್ರಿ ನಾವು ಊಟ ಮಾಡೋಣಂತೆ ಇವಾಗ. ನೋಡ್ರಿ ರೊಟ್ಟಿ ಪಲ್ಯ ಬರ್ರಿ, ರೊಟ್ಟಿ ತೊಗೊಳ್ಳೋನು ನಾವು ರೊಟ್ಟಿ ಊಟ ಮಾಡೋಣ. ನೀನು ಯಾವ ಮೆತ್ತನ ರೊಟ್ಟಿ ತೋಳೆ ಉಣ್ತಿ ಮಧ್ಯಾಹ್ನ ಕುಣು ಒಂದು ರೊಟ್ಟಿ
ಒಂದದ ನೋಡ್ರಿ ತಾಟ್ನಾಗ ತಗೋ. ಇವ ಆಯ್ತು, ಈಗ ಉಣ್ಣಕ್ಕೆ ಮಧ್ಯಾಹ್ನ ಇಲ್ಲ.
ತಾರ ಪಾಲೆ ಐತೆ ನೋಡು. ಅಮ್ಮನ ರೊಟ್ಟಿ ಮತ್ತೊಂದೊಂದು ರೊಟ್ಟಿ. ಹ್ಞೂ ಓಡ್ ಜಲ್ದಿ, ಟೈಮ್ ಆತು.
ಇನ್ನ ಹೋಗ್ತಾವ ಹತ್ತರ ಮ್ಯಾಲ ಹೋಗ್ತಾವ.
ಹೌದಾ? ಎಷ್ಟು
ಹತ್ತಕ್ಕೆ
ಹತ್ತಾಯ್ತು, ಪೌಣೆ ಹತ್ತಾಯ್ತು, ಇನ್ನು ಹತ್ತು ನಿಮಿಷಕ್ಕಮ್ಮ ಅಷ್ಟೇ.
ಇನ್ನ ಓಡ್ತಾರ ಇಲ್ಲಿ ಸಾಲಿ.
ಬರ್ರಿ ಊಟ ಮಾಡೋಣಂತ. ಅದ್ರಾಗ ಒಂದನ ಎಣ್ಣೆ ಹಾಕೊತೀನಿ, ಚಂದ ಆಗತ್ತ. ಸಾಕು, ಗೊತ್ತಾಗೈತಿ. ಬಾಟ್ಲ ತರ್ವೆ ಹಿಂಗೆ ಹೆಂಗೆ ಹಾಕೊಂಡು
ಬಾಟ್ಲನೇ ಬಳಸಿದ ನಾ ಹಾಕ್ತೀನಿ ತಾ ಒಂದದಿ ನೋಡು.
ಬಿಡು.
ಬರ್ರಿ ಎಣ್ಣೆ ಯಾವತ್ತು ಬೀಯೋದು ಎಣ್ಣೆ ಯಾವತ್ತು ನನ್ನಪ್ಪ ಸಣ್ಣ ರುಚಿ ಗೋಲ್ಡ್, ರುಚಿ ಗೋಲ್ಡ್ ಎಣ್ಣೆ ಐತಿ.
ಮನುಷ್ಯ.
ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬರ್ತಾ ಹಾಕೊಂಡು ನೋಡ್ರಿ, ಇದೇ ಖಾರ ಆಗೈತ್ರಿ. ಸೈಡಿಗೆ ಖಾರ ಹಚ್ಕೋಬೇಕಂದ್ರೆ ಇದೇ ಖಾರ ಮಸ್ತ್ ಆಗಿಬಿಟ್ಟೈತಿ. ಬರ್ರಿ ಎಲ್ಲರೂ ಊಟ. ತುಳಜಾ ಶಿಲ್ಪು ಅದ್ರ ಮೇನ್ ಶಶಿ ಕರಿಬೇಕು. ಬಾರೇ ಶಶಿ, ರೊಟ್ಟಿ ಊಟ ಮಾಡೋಣ. ಓಕೆ, ಸೈಡಿಗೆ ಶೇಂಗಾ ಕಾಯಿ ಒಡ್ಕೊಂಡು ತಿನ್ಕೊಂತ ಒಂದೊಂದು ತುತ್ತು ತಿನ್ನೋದು, ಹಿಂಗೆ ಕಾಯಿ ಹೊಡ್ಕೊಳ್ಳೋದು, ಬಾಯಿ ಹಾಕೋದು. ಇದ್ರ ಮುಂದೆ ಏನು ಕೇಳ್ತೀರಿ ಊಟ. ಓಕೆ ಸ್ನೇಹಿತರೆ, ಊಟ ಮಾಡ್ತೀನಿ. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಮತ್ತೆ. ಸಿಕ್ಕಾಪಟ್ಟೆ ಖಾರ ಆಗಿಬಿಟ್ಟಿದೆ, ಅದಕ್ಕೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕೊಂಡ್ರೆ ಖಾರ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಶೇಂಗಾ ಕಾಳು ಹುರಿಯಾಕತ್ತಾರ, ಚಟ್ನಿ ಕೊಡ್ತಾರೆ, ಶೇಂಗಾ ಚಟ್ನಿ ಕೊಡ್ತಾರೆ. ಬರ್ರಿ, ರೊಟ್ಟಿ ಉಂಡೋದಾಯ್ತು. ಈ ಸದ್ದ ಅನ್ನ ಬೇಳೆ ಸಾರು ಊಟ ಮಾಡೋಣ. ಬಿಸಿ ಅನ್ನ ಇನ್ನು ಅದು ಒಲೆ ಮೇಲೆ ಮಾಡ್ಯಾರ ಬಿಸಿ ಅನ್ನ, ಆಮೇಲೆ ಬೇಳೆ ಸಾಂಬಾರು. ಊಟ ಮಾಡೋಣ ಬರ್ರಿ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಅನ್ನ, ಸಾರು, ಪಲ್ಯ. ಬರ್ರಿ, ಸುಡಾಕತ್ತೈತೆ ಅನ್ನ. ಓಕೆ ಸ್ನೇಹಿತರೆ, ಬರ್ರಿ ಇವಾಗ ಸ್ನ್ಯಾಕ್ಸ್ ಮಂಡ ಹಸಿ ಕಿರ್ಮಿಟಿ ಮಾಡಿದ್ದೀನಿ. ಇದಕ್ಕೆ ಹಸಿ ಉಳ್ಳಾಗಡ್ಡಿ, ಟೊಮೆಟೊ ಹಾಕಿಬಿಟ್ಟು, ಸೇವು, ಶೇಂಗಾ ಕಾಳು, ಆಮೇಲೆ ಕರಿಬೇವು ಹಾಕಿಬಿಟ್ಟು ಸುಮ್ಮನೆ ಸ್ನ್ಯಾಕ್ಸ್. ಟೀ ಕುಡಿಯೋ ಸಮಯ ಅಲ್ವಾ, ಐದು ಗಂಟೆ ಆಗಿದೆ. ಏನಾದರೂ ತಿನ್ನಬೇಕು ಅನ್ನಿಸ್ತಲ್ವ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಬರ್ಪ ತಿನ್ಬಾ, ಬಾ, ಹೆಂಗಾಗೈತೆ ನೋಡು ಬಾ. ಬರ್ರಿ, ಏ ಬಾರ ಬಾ, ಎಡ್ಕ ಬಾಯಾಗ ಹಾಕೋ ಬಾ, ನೋಡು ಬಾ ಹೆಂಗಾಗ್ಯಾವ ನೋಡು ಬಾ. ಬಾ ತಿನ್ನ ಬಾ ಇಬ್ರು ಬಲ.
ಸರಿಯಾಗಿಲ್ಲ.
ನೋಡಿ ಎಷ್ಟು
ಯಾಕಲ್ಲ ನಿಂಗ್ ರೆಸ್ಪೆಕ್ಟು.
ಹ್ಞೂ ಅಂತ ಮಾಡೀನಿ. ಇಬ್ರು ಕೂಡಿ ಒಂದು ಪ್ಲೇಟ್ ಮಾಡಿದ್ದೀನಿ. ಅಮ್ಮ ತಿನ್ನಂತಂದ್ರೆ ಅಲ್ವಾ, ನನಗೆ ಈ ಸತಿ ಅಂದ್ರೆ ಆಸಿಡಿಟಿ ಆಗುತ್ತೆ, ರಾತ್ರಿ ಊಟ ಹೋಗಲ್ಲ ಅಂದರು. ನೋಡಿ ಮಾಡಿದ್ದಷ್ಟೇ. ನೋಡಿ ಜೂಮ್ ಆಗ್ತೀನಿ ನೋಡಿ, ಅವ್ರ ಮಗ ಜೂಮ್ ಆಗ್ತೀನಿ ನೋಡಿ. ಏ ಲೇ ಹೆಂಗೆ ಹೇಳ್ತೀಯಲ್ಲೇ ಅಪ್ಪ ನೀನು, ತಿನ್ನಕತ್ತಾನ ನೋಡಿ ಸ್ನೇಹಿತರೆ. ನೋಡಿ ತಿನ್ನೋದು ಬಿಟ್ಟನ, ಚಂದಾಗಿಲ್ಲಂತೆ ತಿನ್ನೋದು ಬಿಟ್ಟನ. ನಾ ನನ್ನ ಪ್ಲೇಟ್ ಕಸ್ಕೊಂತಾನ ಆ ಥರ ತಿನ್ನಕತ್ತಾನ.
ಈ ಥರ ಇರ್ಬೇಕಂತ ತಮ್ಮದೇರು, ಹಿಂಗಿರ್ಬೇಕಂತ. ಹೋಗಪ್ಪ.
ನಾನು ಮಾಡ್ತೀನಿ. ಆರ್ಸಿ ಆರ್ಸಿ ಕಡೆದಾಗ ಕಡೆದಾಗ ಅಷ್ಟು ಭಾರಿ ಮಾಡ್ತೀನಿ ನಾನು.
ಹೌದಾ? ಆಮೇಲೆ ಹಂಗಂದ್ರೆ ಮಾಡ್ಕೊಡ್ಬೇಕಾಗಿತ್ತು ನನಗೆ.
ಅದ್ರಾಗ ಒಂದು ಚುರುಮರನೇ ಇರಲ್ಲ ಆರ್ಸಕತ್ತೀನಿ ಅಂದ್ರೆ
ಆರಿಸ್ತಾನ ಮನೆ ತುಂಬ ಹಾರ್ತಾವ,
ಆ ಅಂಗಡಿಯವ್ರ ಗತಿ ನಾನು ಮಾಡ್ಬೇಕಂತೀನಿ. ಹಿಂಗೆ ಆರ್ಸಿ ಆರ್ಸಿ ಆರ್ಸಿ.
ಹಿಂದೆ ಬರ್ತಾವ.
ನೋಡಿ ಇಟ್ಟು ಕಾಮಿಡಿ ಮಾಡ್ತಾನ ಅವನು. ಅಂಗಡಿಯಲ್ಲಿ ಮಾಡ್ತಾರಲ್ಲ ಇದು, ಸಾರಿ, ದೊಡ್ಡ ದೊಡ್ಡ ರೆಸ್ಟೋರೆಂಟ್, ಆಮೇಲೆ ದೊಡ್ಡ ದೊಡ್ಡ ಹೋಟೆಲಲ್ಲಿ ಮಾಡ್ತಾರಲ್ಲ, ಒಗ್ಗರಣೆ ಹಿಂಗೆ ಮಾಡಿಬಿಟ್ಟು ಹಿಂಗೆ ಮೇಲೆ ಹಿಂಗೆ ಮಾಡಿ ಮಾಡಿ ಫ್ರೈ ಮಾಡ್ತಿರ್ತಾರಲ್ಲ, ಆ ಥರ ಮಾಡಬೇಕು ಅಂತೇಳಿ ನಾ ಮಾಡ್ತೀನಿ. ಆದ್ರೆ ಒಂದು ಆಮೇಲೆ ಬಾಣಲಿ ಒಳಗಿರೋದೇ ಇಲ್ಲ
ಕೆಳಗೆ ಚೆಲ್ತಾವ.
ಅಂತ ಹೇಳಕತ್ತಾನ. ನಾನು ಮಾಡಿಕೊಡ್ಬೇಕು ಅಂದರೆ ಅವನು ಮನ್ ಆ ಥರ ಮಾಡ್ಬೇಕಂತ ಮಾಡ್ತಾನಂತ. ಆಮೇಲೆ ನೋಡಿದ್ರೆ ಒಂದು ಮಂಡಳ ಅದ್ರೊಳಗೆ ಇರೋದೇ ಇಲ್ಲಂತ, ಹೊಸು ಹೋಗಿ ಹಿಂದೆ ಬಿದ್ದಿರ್ತಾವಂತ. ಅಲ್ಲಲ್ಲೇ ಹೊಸು ಏನಂತಿದ್ರು ನಾನೇ ಅಂತಿಲ್ಲಿ
Next time better next time.
ಚಂದಾಗಿಲ್ಲಲ್ಲ, ಚಂದಾಗಿಲ್ಲತ್ತ ನೋಡ್ರಿ.
ಆ ದೊಡ್ಡ ಟವಲ್ ಇತ್ತಂದು ಹಾಕೊಂತೀನಿ.
ಕೊಡಬೇ ಟವೆಲ್ ಕೊಡು, ಹಾಕೋತಾನ ಮಕ್ಕಕ್ಕ. ಆ ಒಂದು ಸಿನಿಮಾ ಯಾವ್ದದು,
ಇದು
ಸೂರ್ಯವಂಶ,
ಹಾಂ, ಸೂರ್ಯವಂಶನೇ ಅದು.
ಅದ್ರೊಳಗೆ ದೊಡ್ಡಣ್ಣ ಮಕ್ಕಕ್ಕ ಎಣ್ಣೆ ಹೊಡಿತಿರ್ತಾನಲ್ಲ, ಹಂಗಾಗತ್ತೆ ನಿಂದದು.
ಹ್ಞೂ, ಹಾಕೊಂಡು
ನೋಡಿ ಬಿಟ್ಟು ಬಿಡ್ಲಾರ್ದಂಗೆ ತಿನ್ನಕತ್ತಾನ, ಮತ್ತೆ ಚಂದಾಗಿಲ್ಲ ಅಂತ ಹೇಳ್ತಾನ. ಹ್ಞೂ ಮತ್ತೆ ಟವಲ್ ಕೊಡ್ರ ಅದು ಮಕ್ಕಕ್ಕೆ ಹಾಕೊಂಡು ತಿಂತೀನಿ ಅಂತ ಹೇಳ್ತಾನ. ಯಪ್ಪ, ಇಂಥವನಿದ್ರೆ ಮುಗೀತು.
ತೋರು ತೋರಿ
ಹಾಂ
ಇನ್ನೂ ಸ್ವಲ್ಪ
ನೋಡಿ, ತಗೋರಂತೆ ಅಷ್ಟು ದೂರ ಹೋಯ್ಕುಂತ, ಇನ್ನೊಂದು ಸ್ವಲ್ಪ ಬಿಟ್ರು ಅಲ್ಲಿ ಹೋಗ್ಕನಂತ, ಬಿಟ್ರೆ ಅಲ್ಲಿ ಬಾಗಿಲ ಹತ್ರ ಹೋಗ್ಕನಂತ. ಇಂಥವ್ನು ಇರ್ಬೇಕು ನಾನು ಹೇಳಪ್ಪ. ಹ್ಞೂ ಓಕೆ ಸ್ನೇಹಿತರೆ, ಬನ್ನಿ, ನಾನೇ ಇಟ್ಕೊಂಡಿದ್ದೀನಿ ತಿನ್ನಕ್ಕೆ, ತಿನ್ನೋಣ. ಈ ಥರ ಕಾಮಿಡಿ ಆಗುತ್ತೆ ನೋಡ್ರಿ ನಮ್ಮ ಮನೆಯಲ್ಲಿ. ಬಂದೆ ಅಂತಂದ್ರೆ ನಗದೆ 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 ಸಿಕ್ಕಾಪಟ್ಟೆ ನಗಸ್ತಾನ. ಬರ್ರಿ ತಿನ್ನೋಣ. ಯಪ್ಪ, ನಕ್ಕು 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 ದಮ್ ಬಂತು.
ಹೋಗ್ತೇನೆ ಅನ್ಕೊಂಡೆ,
ಓಕೆ ಬರ್ರಿ. ಹಂಗೆ ಹೆಂಗೆ ಹೋಗುತ್ತಾ?
ಮತ್ತೆ ರಿಚಾರ್ಜ್ ಮಾಡ್ಬೇಕೇನು ನಾನು ಅನ್ಕೊಂಡೆ ಒಂದಕ್ಕೆ.
ಏ ಇಲ್ಲ, ಹಂಗೆ ಬರಲ್ಲ.
ಸುಮ್ಮ ಒಂದಿನ
ಅದು ನಂಬರ್ ಕೊಟ್ಟಿದ್ರೆ ಕೆಳಗೆ ಏನ್ರಿ ಆಗಿತ್ತಂದ್ರೆ ಇನ್ಫಾರ್ಮ್ ಮಾಡಿ ಅಂಥೇಳಿ. ಬರ್ರಿ ತಿನ್ನೋಣ.
ಸುಮ್ಮ ಒಂದಿನ ತೊಗೊಂಡು
ತೋಬಿ ಎರಡು ಕಾಳ.
ಅಲ್ವಾ ಎದೆ ಉರಿತೈತಿ.
ಓಕೆ ಸ್ನೇಹಿತರೆ, ತಿನ್ನೋಣ. ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ ರಾತ್ರಿ ಊಟ ಟೈಮಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಾವಂತ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಕಮೆಂಟ್ ಮಾಡಿ ಹಾಕಿ. ನಮಗೂ ಒಂದು ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ ನೋಡಿಬಿಟ್ಟು. ರಾತ್ರಿ ಊಟ ಮಾಡೋದನ್ನು ವಿಡಿಯೋ ತೊಗೊಳೋದಾಗಲಿಲ್ಲ, ಸಾರಿ ಸ್ನೇಹಿತರೆ. ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching. Bye ಸ್ನೇಹಿತರೆ.